5 ಜೆಟ್ಗಳನ್ನು ಹೊಡೆದುರುಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಮೆರಿಕದ ಹಸ್ತಕ್ಷೇಪದ ನಂತರ ಹೋರಾಟ ಕೊನೆಗೊಳ್ಳುತ್ತಂತೆ. 4 ದಿನಗಳ ತೀವ್ರ ಘರ್ಷಣೆಗಳಿಗೆ ಕಾರಣ ಆಗಿತ್ತು. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು GM ಪವಿತ್ರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಹೊಸ ಹೇಳಿಕೆಯಲ್ಲಿ ಮೇ ತಿಂಗಳಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷದ ಟೈಮ್ನಲ್ಲಿ 5 ಜೆಟ್ಗಳನ್ನು ಹೊಡೆದುರುಳಿಸಲಾಗಿದೆ, ನಮ್ಮ ಹಸ್ತಕ್ಷೇಪದ ನಂತರ ಹೋರಾಟ ಕೊನೆಗೊಂಡಿತು ಅಂತ ತಮ್ಮ ಹಿಂದಿನ ಮಾತನ್ನೇ ಪುನರಾವರ್ತಿಸಿದ್ದಾರೆ. ಶುಕ್ರವಾರ ಅಂದರೆ ಜುಲೈ 18ಕ್ಕೆ ಶ್ವೇತಭವನದಲ್ಲಿ ರಿಪಬ್ಲಿಕನ್ ಸೆನೆಟರ್ಗಳಿಗೆ ಇವರು ಆಯೋಜಿಸಿದಂತಹ ಭೋಜನಕೂಟದಲ್ಲಿ ಮಾತನಾಡಿದಂತಹ ಟ್ರಂಪ್, ಭಾರತ ಮತ್ತು ಪಾಕಿಸ್ತಾನ ವಿಮಾನಗಳ ಮೂಲಕ ಗಾಳಿಯಿಂದ ಗುಂಡು ಹಾರಿಸಲಾಗ್ತಾ ಇತ್ತು, 4 ಅಥವಾ 5 ಜೆಟ್ಗಳನ್ನು ಹೊಡೆದುರುಳಿಸಲಾಗಿದೆ ಅಂತ ನಾನು ಭಾವಿಸ್ತೇನೆ. ಸೊ ಎರಡೂ ದೇಶಗಳ ನಡುವೆ ಪರಿಸ್ಥಿತಿ ಕೆಟ್ಟದಾಗ್ತಾ ಹೋಗ್ತಾ ಇತ್ತು ಅಲ್ವೇ, ಎರಡೂ ಗಂಭೀರ ಪರಮಾಣು ದೇಶಗಳು ಪರಸ್ಪರ ಘರ್ಷಣೆಗೆ ಮುಂದಾಗಿದ್ವು ಅಂತ ಅವ್ರು ಹೇಳಿದ್ದಾರೆ. ಸೊ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷಣೆ ಹೆಚ್ಚಾಗ್ತಾ ಹೋಗ್ತಾ ಇತ್ತು, ಸಂಘರ್ಷ ದೊಡ್ಡದಾಗ್ತಾ ಹೋಗ್ತಾ ಇತ್ತು. ನಾವು ಅದನ್ನ ವ್ಯಾಪಾರದ ಮೂಲಕ ಪರಿಹರಿಸಿದ್ದೇವೆ, ನೀವು ನಮ್ಮೊಂದಿಗೆ ವ್ಯಾಪಾರ ಒಪ್ಪಂದವನ್ನ ಮಾಡ್ಕೊಳ್ಳೋಕೆ ಬಯಸ್ತೀರಿ ಅಂತ ನಾವು ಅವ್ರಿಗೆ ಹೇಳಿದ್ದೇವೆ. ಸೊ ನೀವು ಶಸ್ತ್ರಾಸ್ತ್ರಗಳನ್ನ ಅಥವಾ ಬಹುಶಃ ಪರಮಾಣು ಶಸ್ತ್ರಾಸ್ತ್ರಗಳನ್ನ ನಿಲ್ಲಿಸದೇ ಇದ್ರೆ ನಾವು ವ್ಯಾಪಾರ ಒಪ್ಪಂದವನ್ನ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದೆವು. ಸೊ ಎರಡೂ ಅತ್ಯಂತ ಶಕ್ತಿಶಾಲಿ ಪರಮಾಣು ರಾಷ್ಟ್ರಗಳು ಅಂತ ಟ್ರಂಪ್ ಹೇಳಿದ್ರು. ಸೊ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷದ ಟೈಮ್ನಲ್ಲಿ 5 ಜೆಟ್ಗಳನ್ನ ಹೊಡೆದುರುಳಿಸಲಾಯಿತು ಅಂತ ಟ್ರಂಪ್ ಮತ್ತೆ ಹೇಳಿದ್ದಾರೆ. ಸೊ ನಮ್ಮ ಅಂದ್ರೆ ಅಮೆರಿಕ ಹಸ್ತಕ್ಷೇಪದ ನಂತರ ಹೋರಾಟ ಕೊನೆಗೊಂಡಿತು ಅಂತ ತಮ್ಮ ಹೇಳಿಕೆಯಲ್ಲಿ ಪುನರಾವರ್ತಿಸಿದ್ದಾರೆ. ಸೊ US ಅಧ್ಯಕ್ಷ ಎರಡೂ ದೇಶಗಳಲ್ಲಿ ಯಾವುದಾದ್ರೂ ಜೆಟ್ಗಳನ್ನ ಕಳ್ಕೊಂಡಿದ್ದಾರಾ ಅಥವಾ ಎರಡೂ ಕಡೆಯ ಸಂಯೋಜಿತ ನಷ್ಟಗಳನ್ನ ಅವರು ಉಲ್ಲೇಖಿಸಿದಾರಾ ಅನ್ನೋದನ್ನ ನಿರ್ದಿಷ್ಟವಾಗಿ ಹೇಳಿಲ್ಲ. ಸಂಘರ್ಷವನ್ನ ಕೊನೆಗೊಳಿಸೋ ಟ್ರಂಪ್ ಅವರ ಹೇಳಿಕೆಯನ್ನ ವಾಸ್ತವಿಕವಾಗಿ ತಿರಸ್ಕರಿಸೋ ಮೂಲಕ ಅಮೆರಿಕದಿಂದ ಯಾವುದೇ ಮಧ್ಯಸ್ಥಿಕೆ ಇಲ್ಲದೆ ತಮ್ಮ ಮಿಲಿಟರಿಗಳ ನಡುವಿನ ನೇರ ಮಾತುಕತೆ ನಂತರ ಎರಡೂ ಕಡೆಯವರು ತಮ್ಮ ಮಿಲಿಟರಿ ಕ್ರಮಗಳನ್ನು ನಿಲ್ಲಿಸಿದ್ದಾರೆ ಅಂತ ಭಾರತ ಸರ್ಕಾರ ಸಮರ್ಥಿಸಿಕೊಂಡಿದೆ. ಆದರೆ ಭಾರತ ಪಾಕಿಸ್ತಾನ ಕದನ ವಿರಾಮಕ್ಕೆ ಬರೋಕೆ ವ್ಯಾಪಾರ ಒಪ್ಪಂದದ ಬೆದರಿಕೆಯನ್ನ ಬಳಸಲಾಗಿದೆ ಅಂತ ಟ್ರಂಪ್ ಪದೇ ಪದೇ ಹೇಳ್ತಾರೆ. ತಮ್ಮ ಆಡಳಿತ 8 ವರ್ಷಗಳಲ್ಲಿ ಯಾವುದೇ ಇತರ ಆಡಳಿತ ಸಾಧಿಸಬಹುದಾದಷ್ಟು 6 ತಿಂಗಳಲ್ಲಿ ಹೆಚ್ಚಿನದನ್ನು ಸಾಧಿಸಿದೆ ಅಂತ ಹೇಳಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮಗೆ ತುಂಬ ಇದು ಹೆಮ್ಮೆ ವಿಷಯ, ನಾವು ಬಹಳಷ್ಟು ಯುದ್ಧಗಳನ್ನು ನಿಲ್ಲಿಸಿದ್ದೇವೆ, ಇವು ಗಂಭೀರ ಯುದ್ಧಗಳಾಗಿದ್ವು ಅಂತ ಟ್ರಂಪ್ ಹೇಳಿದರು. ಮೇ 10ಕ್ಕೆ ಟ್ರಂಪ್ ಅವರು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಉದ್ವಿಗ್ನತೆಯನ್ನು ಇತ್ಯರ್ಥಗೊಳಿಸೋಕೆ ಸಹಾಯ ಮಾಡಿದ್ದಾರೆ ಅಂತ ಹಲವಾರು ಸಂದರ್ಭಗಳಲ್ಲಿ ತಮ್ಮ ಹೇಳಿಕೆಯನ್ನು ಹಲವಾರು ಬಾರಿ ಪುನರಾವರ್ತಿಸಿದ್ದಾರೆ. ಪರಮಾಣು ಶಸ್ತ್ರ ಸಜ್ಜಿತ ದಕ್ಷಿಣ ಏಷ್ಯಾದ ನೆರೆಹೊರೆಯವರು ಸಂಘರ್ಷವನ್ನ ನಿಲ್ಲಿಸಿದ್ರೆ ಅಮೆರಿಕ ಅವರೊಂದಿಗೆ ಬಹಳಷ್ಟು ವ್ಯಾಪಾರ ಮಾಡುತ್ತೆ ಅಂತ ಹೇಳಿದ್ದಾರೆ. ಸೊ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಪಾಕಿಸ್ತಾನದ ನಿಯಂತ್ರಣದಲ್ಲಿರುವಂತಹ ಪ್ರದೇಶಗಳಲ್ಲಿ ಭಯೋತ್ಪಾದಕ ಮೂಲ ಸೌಕರ್ಯವನ್ನು ಗುರಿಯಾಗಿಸಿಕೊಂಡು ಭಾರತ ಮೇ 7ಕ್ಕೆ ಆಪರೇಷನ್ ಸಿಂಧೂರನ್ನು ಶುರು ಮಾಡುತ್ತೆ. ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಗುಂಪು ಲಷ್ಕರ್ ಎ ತೊಯ್ಬಾ ಮುಂಭಾಗವಾದಂಥ ರೆಸಿಸ್ಟೆನ್ಸ್ ಫ್ರಂಟ್ ಈ ಜವಾಬ್ದಾರಿಯನ್ನು ಹೊತ್ಕೊಳ್ಳುತ್ತೆ. ಸೊ ಈ ದಾಳಿಗಳು 4 ದಿನಗಳ ತೀವ್ರ ಘರ್ಷಣೆಗೆ ಕಾರಣ ಆಗುತ್ತೆ. ಅದು ಮೇ 10ಕ್ಕೆ ಮಿಲಿಟರಿ ಕ್ರಮಗಳನ್ನು ನಿಲ್ಲಿಸೋ ಬಗ್ಗೆ ಒಪ್ಪಂದದ ಜೊತೆಗೆ ಕೊನೆಗೊಳ್ಳುತ್ತೆ. ಸೊ ಈಗ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇ ತಿಂಗಳಲ್ಲಿ ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷದ ಟೈಮ್ನಲ್ಲಿ 5 ಜೆಟ್ಗಳನ್ನು ಹೊಡೆದುರುಳಿಸಲಾಗಿದೆ, ನಮ್ಮ ಹಸ್ತಕ್ಷೇಪದ ನಂತರ ಹೋರಾಟ ಕೊನೆಗೊಂಡಿತು ಅಂತ ತಮ್ಮ ಹಿಂದಿನ ಮಾತನ್ನೇ ಪುನರಾವರ್ತಿಸಿದ್ದಾರೆ. ಇದಕ್ಕೆ ಭಾರತ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.